ಬಯಲಾಯಿತು ಮಲ್ಲಿಕಾರ್ಜುನ ಮುತ್ಯಾರ ಅಸಲಿ ಸತ್ಯ. ಜನರಿಗೆ ಮಂಕುಬೂದಿ ಎರಚುತ್ತಿದ್ದನ ಈ ಪವಾಡ ಪುರುಷ. ಅಸಲಿಗೆ ಯಾರು ಈ ಮಲ್ಲಿಕಾರ್ಜುನ ಮುತ್ಯ? ಈತನ ಮೋಸ ಬಯಲಾಗಿದ್ದು ಹೇಗೆ? ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಈ ಮಲ್ಲಿಕಾರ್ಜುನ ಮುತ್ಯ ನಿಜಕ್ಕೂ ಪವಾಡ ಪುರುಷನ ಅಥವಾ ಜನರಿಗೆ ಮೋಸ ಮಾಡ್ತಿದ್ದಾರಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಂಭ್ರಮ್. ಇವತ್ತು ನಾವು ನಿಮಗೆ ಹೇಳ್ತಾ ಇರೋ ವಿಷಯ ಸಾಕಷ್ಟು ಚರ್ಚೆಗೆ ಗುರಿಯಾಗಿರುವ ಮಲ್ಲಿಕಾರ್ಜುನ ಮುತ್ಯಾರ ಬಗ್ಗೆ. ಕರ್ನಾಟಕದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಿಗೆ ಈ ಹೆಸರು ಚಿರಪರಿಚಿತ. ಕೆಲವರು ಇವರನ್ನ ನಡೆದಾಡೋ ದೇವರು ಅಂತ ಕರೀತಾರೆ, ಇನ್ನು ಕೆಲವರು ಪವಾಡ ಪುರುಷ ಅಂತಲೂ ನಂಬ್ತಾರೆ. ಆದರೆ ಇನ್ನೊಂದ್ ಕಡೆ ಅವರು ಭಕ್ತರಿಗೆ ಮೋಸ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೂಡ ಇವೆ. ಹಾಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ಈ ವ್ಯಕ್ತಿ ಯಾರು? ಈತನ ಹಿನ್ನೆಲೆ ಏನು? ಈತ ನಿಜವಾಗಲೂ ಪವಾಡ ಮಾಡ್ತಾರಾ? ಇಲ್ಲ ಇದೆಲ್ಲ ಒಂದು ತಂತ್ರನ? ಜನರು ಈತನನ್ನ ಯಾಕೆ ಅಷ್ಟೊಂದು ನಂಬ್ತಾರೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಕೆ ನಾವು ಈ ವಿಡಿಯೋದಲ್ಲಿ ಒಂದು ಆಳವಾದ ಜರ್ನಿಯನ್ನ ಶುರು ಮಾಡ್ತೀವಿ. ಆದ್ರಿಂದ ಈ ವಿಡಿಯೋ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಮೊದಲಿಗೆ ಮಲ್ಲಿಕಾರ್ಜುನ ಮುತ್ಯ ಯಾರು ಅಂತ ತಿಳಿದುಕೊಳ್ಳೋಣ. ಮೂಲತಃ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಮೊಹಲ್ಲಾ ರೋಜಾ ಎಂಬ ಚಿಕ್ಕ ಗ್ರಾಮದಿಂದ ಬಂದವರು ಈ ಮಲ್ಲಿಕಾರ್ಜುನ ಮುತ್ಯ. ಈ ಊರು ಒಂದು ಸಾಧಾರಣ ಹಳ್ಳಿ. ಆದರೆ ಈಗ ಈ ಮಲ್ಲಿಕಾರ್ಜುನ ಮುತ್ಯಾರ ಕಾರಣದಿಂದಾಗಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೂ ಗೊತ್ತಾಗಿದೆ. ಈತನ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೈದು ಆಸುಪಾಸು ಇರಬಹುದು ಅಂತ ಹೇಳಲಾಗತ್ತೆ. ಆದರೆ ಇವರಿಗೆ ತುಂಬಾ ಚಿಕ್ಕ ವಯಸ್ಸು. ಆದರೆ ಚಿಕ್ಕ ವಯಸ್ಸಲ್ಲೇ ಸಾವಿರಾರು ಜನರ ಗಮನ ಸೆಳೆದಿದ್ದಾರೆ. ಭಕ್ತ ವೃಂದವನ್ನ ಹೊಂದಿದ್ದಾರೆ. ಕೈಗೊಬ್ಬ ಕಾಲಿಗೊಬ್ಬರು ಈತನ ಸೇವೆ ಮಾಡ್ತಾರೆ. ಈತನ ತಂದೆ ಹನುಮಂತರಾಯ ಮುತ್ಯ. ಇವರ ತಂದೆ ಪ್ರಸಿದ್ಧ ಭವಿಷ್ಯವಾಣಿಯಾಗಿದ್ರಂತೆ. ಇವರು ಜನರ ಕಷ್ಟಗಳಿಗೆ ಸ್ಪಂದಿಸಿ ಭವಿಷ್ಯ ನುಡಿತಾಗಿದ್ರು ಅಂತ ಹೇಳಲಾಗತ್ತೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ದಿನಗಳಲ್ಲಿ ಇಷ್ಟೊಂದು ಬೆಳೆದಿರಲಿಲ್ಲ. ಹಾಗಾಗಿ ಹನುಮಂತರಾಯ ಖ್ಯಾತಿ ಸೀಮಿತವಾಗಿತ್ತು. ಆದರೆ ಅವರ ಎರಡನೇ ಮಗನಾಗಿರೋ mallikarjuna mutya ತಂದೆಯ ಹಾದಿಯನ್ನೇ ಅನುಸರಿಸಿ ಈಗ ಒಂದು ದೊಡ್ಡ ಹೆಸರಾಗಿ ಬೆಳೆದಿದ್ದಾರೆ ಅಂತ ಅವರ ಭಕ್ತರು ಹೇಳ್ತಾರೆ. mallikarjuna mutya ತಮ್ಮ ಮಠದಲ್ಲಿ ಭಕ್ತರಿಗೆ ಭವಿಷ್ಯವನ್ನ ನುಡಿಯುತ್ತಾರೆ, ಕಷ್ಟಕ್ಕೆ ಸಾಂತ್ವನ ಹೇಳುತ್ತಾರೆ ಮತ್ತು ಪರಿಹಾರ ಸೂಚಿಸ್ತಾರೆ ಅಂತ ಜನ ಹೇಳ್ತಾರೆ. ಈ ಮಠಕ್ಕೆ ದಿನಕ್ಕೆ ಸಾವಿರಾರು ಭಕ್ತರು ಬಂದು ಹೋಗ್ತಾರೆ. ಇದರ ಜೊತೆಗೆ ಮಠದಲ್ಲಿ ಹಗಲು ರಾತ್ರಿ ಭಕ್ತರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಇದು ಅವರ ಜನಪ್ರಿಯತೆಗೆ ಒಂದು ಕಾರಣವಾಗಿರಬಹುದು. ಆದರೆ ಇದೆಲ್ಲದರ ಮಧ್ಯೆ ಅವರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳೂ ಇವೆ. ಅವರು ಯಾಕೆ ಇಷ್ಟೊಂದು ಜನಪ್ರಿಯರಾದ್ರು? ಅವರ ಹಿಂದೆ ಏನಾದರೂ ರಹಸ್ಯ ಇದೆಯಾ? ಇದೆಲ್ಲವನ್ನ ನಾವು ಈಗ ಆಳವಾಗಿ ನೋಡೋಣ.
ಈಗ ಮುಖ್ಯ ಪ್ರಶ್ನೆಗೆ ಬರೋಣ. mallikarjuna mutya ನಿಜವಾಗಲೂ ಪವಾಡ ಪುರುಷನ? ಈ ಪ್ರಶ್ನೆಗೆ ಉತ್ತರ ಸಿಗೋದು ಸುಲಭವಲ್ಲ. ಯಾಕಂದ್ರೆ ಇದು ಒಬ್ಬೊಬ್ಬರ ನಂಬಿಕೆ ಮತ್ತು ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿದೆ. ಅವರ ಭಕ್ತರು ಏನು ಹೇಳ್ತಾರಂದ್ರೆ, mallikarjuna mutya ಜನರ ಮುಖ ನೋಡಿ ಅವರ ಸಮಸ್ಯೆಗಳನ್ನ ಗುರುತಿಸಿ ಅದಕ್ಕೆ ಪರಿಹಾರ ಹೇಳ್ತಾರೆ. ಇನ್ನು ಕೆಲವರು ಮಾತುಗಳಿಂದ ತಮ್ಮ ಜೀವನ ಬದಲಾಗಿದೆ ಅಂತ ಹೇಳ್ತಾರೆ. ಉದಾಹರಣೆಗೆ, ಕೆಲವರು ತಮ್ಮ ಆರ್ಥಿಕ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ, ಇನ್ನು ಕೆಲವರು ಕುಟುಂಬದ ಕಷ್ಟಗಳಿಗೆ ಮುಕ್ತಿ ಪಡೆದಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಅವರು ತಮ್ಮ ಭಕ್ತರಿಗೆ ಸಹಾಯ ಮಾಡೋಕೆ ಯಾವುದೇ ಹಣ ತೆಗೆದುಕೊಳ್ಳೋದಿಲ್ಲ ಅಂತಲೂ ಕೆಲವರು ಹೇಳ್ತಾರೆ. ಆದರೆ ಇನ್ನೊಂದು ಕಡೆ ಇವೆಲ್ಲ ನಂಬಿಕೆ ಆಧಾರದ ಮೇಲೆ ಇದೆಯೇ ಹೊರತು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ ಅಂತ ಕೆಲವರು ವಾದಿಸ್ತಾರೆ. ಪವಾಡ ಪುರುಷ ಅನ್ನೋದು ಒಂದು ದೊಡ್ಡ ಆರೋಪ. ಇದಕ್ಕೆ ಯಾವುದೇ ದೃಢವಾದ ಪುರಾವೆಗಳು ಸಾರ್ವಜನಿಕವಾಗಿ ಲಭ್ಯವಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ವಿಡಿಯೋಗಳಲ್ಲಿ ಅವರನ್ನ ಭಕ್ತರು ದೇವರು ಅಂತ ಪೂಜೆ ಮಾಡ್ತಾರೆ, ಅವರ ಕಾಲಿಗೆ ಬೀಳ್ತಾರೆ. ಆದರೆ ಇದು ಅವರ ಪವಾಡ ಶಕ್ತಿಯ ಸಾಬೀತು ಅನ್ನೋದಕ್ಕಿಂತ ಜನರ ನಂಬಿಕೆಯ ಶಕ್ತಿಯನ್ನ ತೋರಿಸುತ್ತೆ ಅನ್ನೋದು ನಬ್ಬಿಪ್ರಾಯವೂ ಕೂಡ ಇದೆ. ಇನ್ನು ಕರ್ನಾಟಕದಲ್ಲಿ ಪವಾಡ ಪುರುಷರು, ಸ್ವಾಮೀಜಿಗಳ ಬಗ್ಗೆ ಜನರಲ್ಲಿ ಒಂದು ದೊಡ್ಡ ಭಾವನಾತ್ಮಕ ಸಂಪರ್ಕ ಆಗಿದೆ. ಒಂದು ಸಣ್ಣ ಒಳ್ಳೆ ಕೆಲಸ ಆದರೂ ಜನರು ಅವರನ್ನ ತಲೆ ಮೇಲೆ ಕೂರಿಸ್ಕೊಳ್ತಾರೆ. mallikarjuna mutya ಕೂಡ ಇದೇ ರೀತಿ ಜನರ ಮನಸ್ಸು ಗೆದ್ದಿದ್ದಾರೆ ಅನ್ನೋದು ಒಂದು ದೃಷ್ಟಿಕೋನ. ಆದರೆ ಇದು ನಿಜವಾಗಿಯೂ ಪವಾಡ ಶಕ್ತಿಯ ಇಲ್ಲ ಸರಳವಾಗಿ ಜನರ ಮನಃಶಾಸ್ತ್ರೀಯ ನಂಬಿಕೆಯ ಅನ್ನೋದು ಯಾರೂ ಖಚಿತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಈ ವಿಷಯದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮಲ್ಲಿಕಾರ್ಜುನ ಮುತ್ಯಾರ ಹಿನ್ನೆಲೆಗೆ ಬಂದ್ರೆ, ಅವರು ಯಾದಗಿರಿ ಜಿಲ್ಲೆಯ ಒಂದು ಸಾಧಾರಣ ಕುಟುಂಬದಿಂದ ಬಂದವರು. ಅವರ ತಂದೆ ಹನುಮಂತರಾಯ ಮುತ್ಯ. ಇವರ ತಂದೆ ಭವಿಷ್ಯವಾದಿ ಆಗಿದ್ರು ಮತ್ತು ಸ್ಥಳೀಯವಾಗಿ ಗೌರವಕ್ಕೆ ಪಾತ್ರರಾಗಿದ್ರು. ಹನುಮಂತರಾಯ ಮರಣದ ನಂತರ ಮಲ್ಲಿಕಾರ್ಜುನ ಅವರ ಹಾದಿಯನ್ನೇ ಮುಂದುವರಿಸಿಕೊಂಡು ಬಂದರು ಅಂತ ತಿಳಿದು ಬಂದಿದೆ. ಆದರೆ ಅವರ ಶಿಕ್ಷಣ, ಬಾಲ್ಯ ಅಥವಾ ವೈಯಕ್ತಿಕ ಜೀವನದ ಬಗ್ಗೆ ಹೆಚ್ಚಿನ ಮಾಹಿತಿಗಳು. ಅವರ ಮಠ ಈಗ ಒಂದು ದೊಡ್ಡ ಧಾರ್ಮಿಕ ಕೇಂದ್ರವಾಗಿ ಬೆಳೆದಿದೆ. ಇಲ್ಲಿ ಭಕ್ತರಿಗೆ ಊಟದ ವ್ಯವಸ್ಥೆ, ಆಶೀರ್ವಾದ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ಕಾರ್ಯಕ್ರಮಗಳು ನಡೆಯುತ್ತೆ. ಆಶ್ಚರ್ಯಕರ ಸಂಗತಿ ಏನು ಅಂದ್ರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಈ ಮಠಕ್ಕೆ ಭೇಟಿ ಕೊಡ್ತಾರೆ ಅಂತ ಹೇಳಲಾಗತ್ತೆ. ಇದು ಅವರ ಪ್ರಭಾವದ ವ್ಯಾಪ್ತಿಯನ್ನ ತೋರಿಸುತ್ತೆ. ಆದರೆ ಇದರ ಹಿಂದೆ ರಾಜಕೀಯ ಬೆಂಬಲ ಇದೆಯಾ ಅನ್ನೋ ಪ್ರಶ್ನೆಯೂ ಕೂಡ ಇದೆ. ಇನ್ನು mallikarjuna mutya ಭಕ್ತರಿಗೆ ಮೋಸ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಸೀದಾ ಹೇಳೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದಕ್ಕೆ ಯಾವುದೇ ದೃಢವಾದ ಪುರಾವೆ ಸಾರ್ವಜನಿಕವಾಗಿ ಲಭ್ಯವಿಲ್ಲ. ಆದರೆ ಈ ಆರೋಪ ಯಾಕೆ ಬರುತ್ತೆ ಅಂತ ಒಮ್ಮೆ ಯೋಚಿಸೋಣ. ಅವರ ಭಕ್ತರು ಹೇಳೋದು ಏನಂದ್ರೆ, mallikarjuna mutya ಯಾವುದೇ ದೊಡ್ಡ ಹಣವನ್ನ ತೆಗೆದುಕೊಳ್ಳದೆ ಸಹಾಯ ಮಾಡ್ತಾರೆ ಮತ್ತು ಅವರ ಮಠದಲ್ಲಿ ಊಟದ ವ್ಯವಸ್ಥೆ ಉಚಿತವಾಗೇ ಇರತ್ತೆ. ಇದರಿಂದ ಅವರ ಭಕ್ತರು ಮೋಸ ಮಾಡ್ತಿದ್ದಾರೆ ಅನ್ನೋ ಆರೋಪಕ್ಕೆ ಆಧಾರ ಕಡಿಮೆ ಇದೆ ಅಂತ ಅನಿಸುತ್ತೆ. ಆದರೆ ಇನ್ನೊಂದು ಕಡೆಯಿಂದ ನೋಡಿದ್ರೆ ಇಷ್ಟೊಂದು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಜನಪ್ರಿಯತೆ, ಭಕ್ತರ ಸಂಖ್ಯೆ ಮತ್ತು ರಾಜಕಾರಣಿಗಳ ಸಂಪರ್ಕ ಹೇಗೆ ಸಾಧ್ಯ ಅನ್ನೋ ಅನುಮಾನ ಜನರಲ್ಲಿ ಮೂಡತ್ತೆ. ಕೆಲವರು ಹೇಳೋದು ಇದು ಒಂದು ಯೋಜನೆ ಆಗಿರಬಹುದು, ಜನರ ಭಾವನೆಗಳನ್ನ ಬಳಸಿಕೊಂಡು ಖ್ಯಾತಿ ಗಳಿಸೋ ತಂತ್ರ ಆಗಿರಬಹುದು ಅಂತ ಹೇಳ್ತಾರೆ. ಆದರೆ ಇದು ಮೋಸ ಅನ್ನೋಕೆ ಅವರು ಜನರಿಂದ ದೊಡ್ಡ ಮೊತ್ತದ ಹಣವನ್ನ ದೋಚಿದ್ದಾರೆ ಅಥವಾ ಯಾರಿಗಾದರೂ ಹಾನಿ ಮಾಡಿದ್ದಾರಾ ಅನ್ನೋ ದೂರುಗಳು ಇಲ್ಲ. ಹಾಗಾಗಿ ಈ ಆರೋಪ ಇನ್ನೂ ಕೇವಲ ಊಹಾಪೂಹದ ಮಟ್ಟದಲ್ಲೇ ಇದೆ ಅಂತ ಅನ್ಸತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇವರು ನಿಜವಾಗಿಯೂ ಜನರಿಗೆ ಸಹಾಯ ಮಾಡ್ತಾರಾ, ಇಲ್ಲ ಇದೊಂದು ತಂತ್ರವ? ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, mallikarjuna mutya ಬಗ್ಗೆ ಈ ಎಲ್ಲ ಮಾಹಿತಿಗಳನ್ನು ನೋಡಿದ ಮೇಲೆ ಒಂದು ಸಂಗತಿ ಸ್ಪಷ್ಟವಾಗತ್ತೆ. ಅವರು ಒಬ್ಬ ಸಾಮಾನ್ಯ ಯುವಕನಿಂದ ದೊಡ್ಡ ವ್ಯಕ್ತಿತ್ವವಾಗಿ ಬೆಳೆದಿದ್ದಾರೆ. ಅವರ ಹಿನ್ನೆಲೆ ಸರಳವಾಗಿದ್ರೂ ಅವರ ಪ್ರಭಾವ ಇಡೀ ರಾಜ್ಯವನ್ನ ಮೀರಿದೆ. ಪವಾಡ ಪುರುಷರ ಅನ್ನೋದು ಒಂದು ಚರ್ಚೆಗೆ ಒಳಪಟ್ಟ ವಿಷಯ. ಆದರೆ ಅವರ ಭಕ್ತರು ಅವರನ್ನ ದೇವರಂತೆ ಭಾವಿಸ್ತಾರೆ ಅನ್ನೋದು ಸತ್ಯ. ಭಕ್ತರಿಗೆ ಮೋಸ ಮಾಡ್ತಾ ಇದ್ದಾರಾ ಅನ್ನೋ ಆರೋಪಕ್ಕೆ ಯಾವುದೇ ದೃಢ ಪುರಾವೆಗಳೂ ಇಲ್ಲ. ಆದರೆ ಅನುಮಾನವೂ ಇದ್ದೇ ಇದೆ. ಮೂಲತಃ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಮೊಹಲ್ಲಾ ರೋಜಾ ಎಂಬ ಚಿಕ್ಕ ಗ್ರಾಮದಿಂದ ಬಂದವರು ಈ mallikarjuna mutya. ಈ ಊರು ಒಂದು ಸಾಧಾರಣ ಹಳ್ಳಿ. ಆದರೆ ಈಗ ಈ ಮಲ್ಲಿಕಾರ್ಜುನ ಮುತ್ಯಾರ ಕಾರಣದಿಂದಾಗಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೂ ಗೊತ್ತಾಗಿದೆ. ಈತನ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೈದು ಆಸುಪಾಸು ಇರಬಹುದು ಅಂತ ಹೇಳಲಾಗತ್ತೆ. ಆದರೆ ಇವರಿಗೆ ತುಂಬಾ ಚಿಕ್ಕ ವಯಸ್ಸು. ಆದರೆ ಚಿಕ್ಕ ವಯಸ್ಸಲ್ಲೇ ಸಾವಿರಾರು ಜನರ ಗಮನ ಸೆಳೆದಿದ್ದಾರೆ. ಭಕ್ತ ವೃಂದವನ್ನ ಹೊಂದಿದ್ದಾರೆ. ಕೈಗೊಬ್ಬ ಕಾಲಿಗೊಬ್ಬರು ಈತನ ಸೇವೆ ಮಾಡ್ತಾರೆ. ಒಟ್ನಲ್ಲಿ mallikarjuna mutya ಒಬ್ಬ ರಹಸ್ಯಮಯ ವ್ಯಕ್ತಿ. ಅವರ ಬಗ್ಗೆ ಒಂದು ಗೊತ್ತಾದಷ್ಟು ಇನ್ನೊಂದು ಗೊತ್ತಾಗದೇ ಉಳಿಯುತ್ತೆ. ಈ ವಿಷಯದ ಬಗ್ಗೆ ನೀವೇನಂತೀರಿ? ಅವರು ನಿಜವಾಗಲೂ ಪವಾಡ ಪುರುಷರ ಇಲ್ಲ ಜನರ ನಂಬಿಕೆಯ ಆಟವಾ? ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗ್ತೀವಿ. ಆದರೆ ಇದಕ್ಕೆ ನಿಮ್ಮ ರೆಸ್ಪಾನ್ಸ್ ಮೊದಲು ಕಳಿಸಿ. ನಮಸ್ಕಾರ.